ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಳೆ ಕೂಡಿಗೆ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಅಸೋಸಿಯೇಟ್ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದಾಗಿ ಮಗು ಗಂಭೀರ ಗಾಯಗೊಂಡಿರುವ ಘಟನೆ ನಡೆದಿದೆ. ಪ್ರತಿದಿನದಂತೆ ಮಧ್ಯಾಹ್ನದ ಸಮಯದಲ್ಲಿ ಮಕ್ಕಳಿಗೆ ಆಹಾರ ಬಡಿಸುತ್ತಿದ್ದ ಸಂದರ್ಭ ಅಂಗನವಾಡಿ ಸಹಾಯಕಿಯ ಕೈತಪ್ಪಿ ಸಾಂಬಾರ್ ಬಿಸಿ ಆಹಾರ ಮಗುವಿನ ಮೇಲೆ ಬಿದ್ದಿದೆ. ಇದರಿಂದಾಗಿ ರವೀಶ್ ಮತ್ತು ವನಿತಾ ದಂಪತಿಗಳ ಪುತ್ರಿ ತೇಜಸ್ವಿನಿ ತೊಡೆಯ ಮೇಲೆ ಸುಟ್ಟ ಗಾಯಗಳನ್ನು ಹೊಂದಿದ್ದಾಳೆ. ತಕ್ಷಣವೇ ಮಗುವಿಗೆ ಕೂಡಿಗೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಘಟನೆಯ ಬಳಿಕ ಸೋಮವಾರ ಪೇಟೆ ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀದೇವಿ, ಮೇಲ್ವಿಚಾರಕಿ ಸಾವಿತ್ರಮ್ಮ ಮತ್ತು ರಂಜಿತಾ ಅವರು ಸ್ಥಳಕ್ಕೆ ಭೇಟಿ ನೀಡಿದರು. ಅವರು ಮಗುವಿನ ಚಿಕಿತ್ಸೆಗೆ ಪೂರಕ ವರದಿ ನೀಡುವುದಾಗಿ ಭರವಸೆ ನೀಡಿದರು ಮತ್ತು ಸಂಬಂಧಿಸಿದ ಅಂಗನವಾಡಿ ಸಹಾಯಕಿಯ ಮೇಲೆ ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದರು. ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ನಿರ್ದೇಶಕ ಬಿಡಿ ಅಣ್ಣಯ್ಯ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯ ಕುರಿತು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ಕೂಡಿಗೆ ಮತ್ತು ಪಕ್ಕದ ಗ್ರಾಮ ಪಂಚಾಯಿತಿಗಳ ಅಂಗನವಾಡಿಗಳ ಸ್ಥಿತಿಗತಿಗಳನ್ನು ಪರಿಶೀಲಿಸಬೇಕು. ಈ ಘಟನೆಗೆ ಕಾರಣವಾದ ಕಾರ್ಯಕರ್ತೆಯನ್ನು ಬೇರೆಡೆಗೆ ವರ್ಗಾಯಿಸಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ಈ ಘಟನೆಗೆ ಸಂಬಂಧಿಸಿ ಗ್ರಾಮದ ಜನತೆ ಮತ್ತು ಪೋಷಕರು ಆತಂಕ ವ್ಯಕ್ತಪಡಿಸಿದ್ದು, ಅಂತಹ ನಿರ್ಲಕ್ಷ್ಯವು ಪುನರಾವರ್ತವಾಗಬಾರದು ಎಂದು ಒತ್ತಾಯಿಸಿದ್ದಾರೆ. ಗ್ರಾಮ ಪಂಚಾಯಿತಿಯವರು ಕೂಡ ಅಧಿಕಾರಿಗಳೊಂದಿಗೆ ಸಮಾಲೋಚನೆ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಚರ್ಚಿಸಿದರು. ಈ ಘಟನೆಯು ಅಂಗನವಾಡಿ ಸಿಬ್ಬಂದಿಗಳ ಜವಾಬ್ದಾರಿಯ ಕುರಿತು ದೊಡ್ಡ ಪ್ರಶ್ನೆ ಎಬ್ಬಿಸಿದೆ.
ತಂದಿನ ಅನ್ನೋದು ನಿಮಗೆ ಪ್ರಜ್ಞೆ ಇರಬೇಕು.
ತಂದು
ಮತ್ತೆ ಇಬ್ರು ಜೊತೆಗಿರ್ಬೇಕು ಆ ಹೊತ್ತಲ್ಲಿ.
ಇವು ಜವಾಬ್ದಾರಿ ಮಾಡಿಲ್ಲ ಅಂತ ಹೇಳಿದ್ರು.
ಅದೇ.
ಇವೆಲ್ಲ ಏನು ಸ್ಟೇ ತಗೊಳ್ತೀರಿ ನೀವೆಲ್ಲ?
ಹಾಂ,
ಹಾಂ, ನೀವೆಲ್ಲ ಬಂದು ನೀವು ವಿಸಿಟ್ ಮಾಡೋದಿಲ್ವೇನ್ರಿ ನೀವು?
ಮಾಡ್ತೀವಿ ಸರ್, ಮಾಡ್ತೀವಿ.
ಎಂತ ಮಾಡೋದಿಲ್ಲ ನೀವು? ಬರೀ ಕಂಪ್ಲೇಂಟ್ ನಿಮ್ಮದು ಅಂಗನವಾಡಿ ಅವ್ರದ್ದು ಎಲ್ಲಿ ಹೋದ್ರು. ಮಡಿಕೇರಿ ತಾಲೂಕು ಏನಂತಿದ್ದು ಅದಕ್ಕಿಂತ ಅಪ್ಪ ಆಯ್ತು ನಮ್ಮ ಸೋಮವಾರಪೇಟೆ ತಾಲೂಕು ಈಗ.
ಗೌರ್ಮೆಂಟ್ ಮಕ್ಕಳು ಸ್ಕೂಲ್ಗಳಿಗೆ, ಅಂಗನವಾಡಿಗೆ ಮಕ್ಳುಗಳು ಕಮ್ಮಿ ಆಗೋದು ಯಾಕೆ ಹೇಳಿ? ಹಾಂ, ನಮ್ಮಂಥ ಬಡವ್ರು ಹಾಕೋದು ಗೌರ್ಮೆಂಟಲ್ಲಿ ಚೆನ್ನಾಗಿ ಓದಲಿ ಅಂತ.
ಅಲ್ಲಿ ಮೊನ್ನೆ ಇವಾಗ ಪಿರಿಯಾಪಟ್ಟಣ ಅಂತ ಒಂದು ಆಯ್ತು ಇನ್ಸಿಡೆಂಟ್ ಅಲ್ಲ, ಅಲ್ಲೂ ಅದೇ ಎತ್ಕೋಡ ಅಂತದ್ದು ಹಳ್ಳಿ ಆ ಕಡೆ ಬೆಟ್ಟದ ಹತ್ರ, ಅದು ಇದೇ ಕೇಸು.
ಈ ಥರ ಆದರೆ ಗೌರ್ಮೆಂಟ್ ಸ್ಕೂಲ್ಗಳಿಗೆ, ಅಂಗನವಾಡಿಗಳಿಗೆ.
ಕಾಲು ತುದಿಗೆ ಇದಾಗಿತ್ತು, ಬಿಸಿ ಇದು ಹಂಗಿರ್ತದೆ. ಬಟ್ ನೂರು ರೂಪಾಯಿ ಜವಾಬ್ದಾರಿ, ಅದರಲ್ಲೂ ಊಟ ಬಡಿಸೋದ್ರಲ್ಲಿ ಇತ್ತೀಚಿನ ಇದರಲ್ಲಿ ನೀವುಗಳೆಲ್ಲ ಟೈಮ್
ಹ್ಮ್ ಅಲ್ಲಮ್ಮ, ನೀನು ಬರೆಯೋದು ಊಟದ ಟೈಮಲ್ಲಿ ಇಬ್ರು ಬಂದು ನೋಡ್ಕೊಂಡು ಬರೆಯೋದೇನು ಬಿಟ್ಬಿಟ್ಟು ಬರೋಕ್ಕಾಗಲ್ಲ ಅದನ್ನ.
ಸರ್, ಪೇರೆಂಟ್ಸ್ ಬಂದರು. ಅವರು ಪೇರೆಂಟ್ಸು ಅಲ್ಲೇ ಇದ್ದರು.
ಏನೋ ಯಾವ ಬರೆಯೋದ್ರಿ ನಿಮ್ಮದು?
ಕೊಡ್ತಾ ಇದ್ರು, ಮಾತ್ರೆ ಹಾಕ್ಬಿಟ್ಟು ಬೇಗ. ಇವರು ಅಲ್ಲೇ ಇದ್ರು, ಪಕ್ಕದಲ್ಲೇ. ಬಡಿಸ್ತಾ ಇರ್ಬೇಕಾದ್ರೆ ಇದಾಗಿದ್ದು, ಪಕ್ಕದಲ್ಲೇ ಇದ್ದರು.
ಅಲ್ಲಮ್ಮ, ನೀವು ಅದನ್ನೇ ಹೇಳ್ತಿರಲ್ಲ ಮತ್ತೆ.
ಎಷ್ಟು ಮಕ್ಕಳ ಎಷ್ಟು ಮಕ್ಕಳಿದ್ದವ್ರಿ ಇಲ್ಲಿ?
ಹತ್ತು ಹತ್ತು ಮಕ್ಳು ಬಂದಿರೋ ಸರ್.
ಹ್ಞೂ, ಬರೆಯೋದು ಎಂತ ಬ ಬ ನೀವು ಎಂತದ್ರಿ ಬರೆಯೋದಲ್ಲಿ?
ಸರ್,
ಬರೆಯೋಕ್ಕೇನು ಯಾವ ಇವನ ತಾಲೂಕು ಆಫೀಸರ್, ಡಿಸ್ಟಿಕ್ ಆಫೀಸರ ಯಾವನ ಬರೆಯೋಕೆ
ಊಟದ ಟೈಮಲ್ಲಿ
ಪೇರೆಂಟ್ಸ್ ಬಂದಿರೋದು
ಹೇಳ್ತಾರೆ? ಬರೆಯೋದು ಇದ್ದೇ ಇರ್ತದೆ, ಬರೀರಿ ಕೂತ್ಕೊಂಡು ಮನೇಲಿ ಹೋಗ್ಬಿಟ್ಟು.
ಊಟದ ಟೈಮಲ್ಲಿ ಇಬ್ರು
ಬಡೋದು ಮಾತ್ರ ಕೊಡ್ತಾರೆ.
ಥೂ, ಏನು ಬರೆದ ಏನು ಇದಾ?
ಜೊತೆಗಿರ್ಬೇಕು.
ಥೂ,
ಡಿಸ್ಟ್ರಿಕ್ಟ್ ಪ್ರೆಸಿಡೆಂಟ್ ಕಾಂಗ್ರೆಸ್ದು ಹೇಳ್ತೀನಿ ಇದ್ರ ಬಗ್ಗೆ.
ಹ್ಞೂ ಹ್ಞೂ
ನಾನು ನಾನು ನೀವು ಪರ್ಟಿಕ್ಯುಲರ್ ಹೇಳ್ತೀನಿ, ಈ ಇವ್ರು ಇದ್ದಾರಲ್ಲ ಅಂಗನವಾಡಿ ಇದು ಇದು ಇವರು ಟೀಚರ್ಸ್ ಅಲ್ಲ, ಇವರು ನೀವು ಇದಾರಲ್ಲ ಅವ್ರಿಗೆ ಎಚ್ಚರಿಕೆ ಕೊಡಬೇಕು.
ಹ್ಞೂ
ಮತ್ತೆ ಹೆಲ್ಪರ್ಸ್ಗಳು, ಟೀಚರ್ಸ್ಗಳು ಹಾಗೇನೆ ಇದ್ದಾರೆ. ಟೀಚರ್ಸ್ಗಳು ಇದ್ದಾರಲ್ಲ ಅವ್ರಿಗೆ ಸಪೋರ್ಟಿವ್ ಆಗಿ ಇರ್ತಾರೆ, ಬೇಜಾರು ಮಾಡ್ಕೊಬೇಡಿ ನಿಮ್ಗೆ ಹೇಳ್ತೀನಿ ಅಂತ.
ಹ್ಞೂ ಹ್ಞೂ
ಕೆಲವ್ರು ಇದ್ದಾರೆ. ಇದೇ ವಿಚಾರ ಗ್ರಾಮ ಪಂಚಾಯತ್ ಒಂದ್ಸಲ ನಾವು ಈ ಚರ್ಚೆ ಮಾಡಿದಾಗ ನಮ್ಮ ಮೇಲೆ ಮುಗಿಬಿದ್ರು ಎಲ್ಲರೂ, ಮುಗಿಬಿದ್ರು ಮೇಡಮ್.
ಹ್ಞೂ ಹ್ಞೂ
ನೀವೆಲ್ಲ ಇನ್ನೊಬ್ರು ಅಣ್ಣಯ್ಯ ಅಂತ ಯಾರೋ ಇದ್ದಾರಲ್ಲ ಅವರಿದ್ರು ಹ್ಮ್ ಮುಂಚೆ ಏನಾರು ಹೆಚ್ಚು ಕಡಿಮೆ ಆಗಿದ್ರೆ ಮಗುಗೆ ತಾಯಿಗೆ ಏನಾದ್ರು ಮುಂದೆ ಬಿದ್ದಿತ್ತು ಏನ್ ಮಾಡೋದು?
ಹ್ಞೂ ಹ್ಞೂ ಹೌದೌದು, ಹೌದೌದು, ಅದು ನಿಜ.
ಹಾ, ನೀವೆಲ್ಲ ಏನ್ ಮಾಡ್ತಿದ್ರಿ ಮತ್ತೆ ಮಗು ಹಿಂಗಾಗುವಾಗ? ಹಾ, ನಿಮ್ಮ ಮಕ್ಳಿಗಾದ್ರೆ ನೀವು ಸುಮ್ಮನೆ ಇರ್ತೀರಾ? ಹಾ, ನೀವೇನ್ ಮಾಡ್ತಿದ್ರಿ? ಮಗು ಸಾಂಬಾರ್ ಬೀಳೋ ತನಕ ನೀವೇನ್ ಅಲ್ಲಿ ಏನ್ ಮಾಡ್ತೀರಪ್ಪ? ಗ್ಯಾಸ್ ಹತ್ರ ಬರುವಾಗ ನಿಮ್ಗೆ ಗೊತ್ತಾಗೋದಿಲ್ವಾಗ?
ಅಲ್ಲ ಸರ್, ಹೊರಗಡೆ
ಗ್ಯಾಸ್ ಹತ್ರ ಅಲ್ಲ, ಇವ್ರು
ಇವ್ರ ಕೈಯಿಂದ ಜಾರ್
ಲೈವ್
ಕೂರ್ಸೋ ಟೈಮ್ನಲ್ಲಿ
ಬಿದ್ದಿರೋದು.
ಆಗ್ಲಪ್ಪ, ಜಾರ್ ಬೀರೋ ಮಕ್ಕಳನ್ನ ಯಾಕೆ ಅಲ್ಲಿ ಕರ್ಕೋಬೇಕು ನಿಮ್ಗೆ ಹೋಗ್ಲಿ.
ಕುಕ್ಕರ್ ಬಿಸಿ ಕುಕ್ಕರ್ ತೆಗ್ದಿರೋದು.
ಲೈವಿಗೆ ಕೂರ್ಸಿದ್ದೆ ಸರ್, ಬರ್ಸಿದ್ದು ಅನ್ನ.
ಹಾ, ಇಟ್ ಕೆಳಗಡೆ ಇಟ್ಕೋಬೇಕಲ್ವ, ನಿಗಾ ಬೇಕಲ್ವ ಕೆಲಸ ಮಾಡುವಾಗ?
ಸಾಂಬಾರ್ ತಂದು ಹಿಂಗೆ ಇಟ್ಟಿದ್ದು ಅಷ್ಟೇ. ಅದು
ಅದು ಬಿಸಿ ಬಿಸಿ ಸಾಂಬಾರಿಂದ ಗೊತ್ತು, ಕೆಲಸ ಮಾಡುವ ನಿಗಾ ಬೇಡವಾ ನಿಮ್ಗೆ? ಮತ್ತೆ ಏನು ಮತ್ತೆ ನೀವು ಹೆಂಗ್ ಹೆಣ್ಣಾಗಿದ್ಕೊಂಡು ಏನ್ ಕೆಲಸ ಮಾಡ್ತೀರಿ? ಮತ್ತೆ ನೀವು ಮಕ್ಕಳ ಮೇಲೆ ನಿಗಾ ಇಲ್ಲದ ಕೆಲಸ ಮಾಡ್ತೀರಾ ಅಂದ್ರೆ ಏನ್ ಅರ್ಥ ಅದಕ್ಕೆ? ಹ? ಆ ಮಗುಗೆ ಹಂಗಾಗಿದಲ್ಲ, ಹಂಗಾಗಿದ್ರೆ ನೀವು ನಿಮ್ಗಾಗಿದ್ರ ಮ್ಯಾಮ್ ನಾವು ನೀವು ಸುಮ್ಮನೆ ಇರ್ತಿದ್ರಾ? ಹ?
ನಮಗೆ ಸಹಿಸೋಕ್ಕಾಗಲ್ಲ ನಾವು.
ಹಾ, ಮತ್ತೆ ಗೊತ್ತಾಗ್ತಿದೆ ನೋಡಿ ಆ ಮಗುದು ನೋಡಿ ನೋವನ್ನ ಕೇಳಿ ನೀವು ಸ್ವಲ್ಪ ಗೊತ್ತಾಗ್ತದೆ. ನೀವು ಒಂದು ಹೆಣ್ಣಾಗಿದ್ದು ನೀವು ಮಕ್ಳಿದ್ಯಾ, ಮದುವೆ ಆಗಿದ್ಯಾ, ಗೊತ್ತಾಗುತ್ತೆ ನಿಮ್ಗೆ ಮಕ್ಳಿಗೆ ಗೊತ್ತ. ನಿಮ್ಮ ಮಕ್ಳಿಗೆ ಹಿಂಗಾದ್ರೆ ಇರ್ತೀರಾ ನೀವು ಸುಮ್ಮನೆ? ಮೇಡಮ್ ಇದೇ ರೀ ಭಾರಿ ನೆಗ್ಲೆಕ್ಟ್ ಮೇಡಮ್ ಇವರು. ನಾನು ಹೇಳ್ತೀನಲ್ಲ ಮೇಡಮ್, ನೀವು ತುಂಬಾ ನೆಗ್ಲೆಕ್ಟ್ ಇವ್ರು ಇದ್ದಾರಲ್ಲ, ಜವಾಬ್ದಾರಿನೇ ಇಲ್ಲ. ಅಂಗನವಾಡಿ ಟೀಚರ್ಸ್ಗಳಿಗೂ ಅಷ್ಟೇನೆ, ಹೆಲ್ಪರ್ಗಳು ಅಷ್ಟೇನೆ, ಯಾರಿಗೂ ಜವಾಬ್ದಾರಿ ಇಲ್ಲ ಇವ್ರಿಗೆ. ಅದ್ರಲ್ಲಂತೂ ಇನ್ನೊಬ್ಳು ಅಲ್ಲಿ ಜೇನ್ ಕಲ್ಪಡೋಳ ಹೆಸರೆಂತದಿದೆ ಟೀಚರ್, ಲೆನ್ಸಿನ ನ್ಯಾನ್ಸಿನ ಯಾರು, ಅವಳಂತೂ ದುರಹಂಕಾರಿ ಹೆಂಗ್ಸು ಅವಳು.
ಎಲ್ ಸಿ.
ಹಾ, ಎಲ್ ಸಿ ದುರಹಂಕಾರಿ ಅವಳು, ಭಾರಿ ದುರಹಂಕಾರಿ ಟೀಚರ್.
ಅದರಲ್ಲಿ ಇಲ್ಲಿ ಪುನಃ ಈ ಅಂಗನವಾಡಿ ಕಾನ್ವೆಂಟ್ ಪಕ್ಕದಲ್ಲಿ ಮೂರು ವರ್ಷ ಓದ್ಲು.
ಹ ಏನ್ ಮೇಡಮ್ ನೋಡಕ್ ಆಗ್ತದಲ್ಲ ಈಗ ನೋಡಿ, ಅಲ್ಲ ನೋಡಿ, ಅಲ್ಲ ಅದನ್ನ ನೋಡಿ ನೋಡಕ್ ಆಗತ್ತಾ?
ಅಲ್ಲಿ ಏನು ಕೊಡ್ತಿತ್ತಿಲ್ಲ. ಕೇಳೋದಕ್ಕೆ ನನ್ಗೆ ಹದಿನಾರು ವರ್ಷ ಸರ್ವಿಸ್ ಆಯ್ತು, ನಾನು ಏನು ಮಾಡೋಕ್ಕಾಗಿಲ್ಲ, ನೀನು ಏನು ಬೇಕಾದ್ರೆ ಮಾಡ್ಕೊತೀಯ ಮಾಡ್ಕೋಗೋ ಅಂದ್ರು.
ಹ?
ಚಿಕ್ಕ ಮಗು
ಆ ಮುಸ್ಲಿಮ್ಸ್ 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 ಉಂಟಲ್ಲ I S.
ಅಲ್ಲ ಜವಾಬ್ದಾರಿ ಬೇಡ ಮೇಡಮ್ ಹೋಗ್ಲಿ, ಇವ್ರಿಗೆ ಸ್ವಲ್ಪನಾರು ಜವಾಬ್ದಾರಿ ಇಲ್ಲ.
ಹಾಂ, ಏನು ಕೊಡೋದಿಲ್ಲ, ಮನೆಯಿಂದ ತರೋದು ಬಾಕ್ಸಲ್ಲಿ ಇಷ್ಟು ಕೊಡೋದು, ಮಕ್ಕಳಿಗೆಲ್ಲ ಹಂಚೋದು.
ಇವ್ರಿಗೆ ಎಷ್ಟು ಇದಿರ್ಬೋದು ಮತ್ತೆ ಇವ್ರಿಗೆ ಇವ್ರ ಮೇಲೆ ಕ್ರಮ ತಗೊಳ್ಳಿ ಮೇಡಮ್, ಇವ್ರ ಮೇಲೆ ಕ್ರಮ ತಗೊಳ್ಳೇಬೇಕು ನೀವು. ಇವ್ರು ನೀವು ತಗೊಂಡಿಲ್ಲ ಅಂದ್ರೆ ನನಗೆ ಗೊತ್ತದೆ, ನಾನು ಏನ್ ಮಾಡ್ಬೇಕು ಮಾಡ್ತೀನಿ.
ಹಾಂ, ಹಂಗೆ ಇದು ಕಾನ್ವೆಂಟ್ ಪಕ್ಕದಲ್ಲಿ ಐತಲ್ಲ ಅಂಗನವಾಡಿ.
ಇವ್ರಿಬ್ಬರ ಮೇಲೆ ತಗೊಳ್ಳಿ. ಇವ್ರು ನೆಗ್ಲೆಕ್ಟ್, ಇವ್ರು ನೆಗ್ಲೆಕ್ಟ್, ಇವರು ಇವ್ರಿಗೆ ಜವಾಬ್ದಾರಿ ಇಲ್ಲ ಇವ್ರಿಗೆ.
ಅಲ್ಲಿ ಕಳಿಸ್ತಿದ್ದೋ ಫಸ್ಟ್ ಅಂಗನವಾಡಿಗೆ, ಆಮೇಲಿಂದ ಶಿಫ್ಟ್ ಮಾಡಿದ್ದೀವಿ.
ಹ?